ಬಿಜೆಪಿಯಲ್ಲಿಯ ಟಿಕೆಟ್ ಬೇಗುದಿಗೆ ಬ್ರೇಕ್ ಬೀಳ್ತಾ ಇಲ್ಲ. ಇವತ್ತು ಚಿತ್ರದುರ್ಗದಲ್ಲೂ ಕೂಡ ಗಲಾಟೆ ಆಗಿರುವಂತದ್ದು. ಚಿತ್ರದುರ್ಗ ಕ್ಷೇತ್ರಕ್ಕೆ ಗೋವಿಂದ ಕಾರಜೋಳ ಹೆಸರು ಮುನ್ನೆಲೆಗೆ ಬಂದ ಹಿನ್ನೆಲೆಯಲ್ಲಿ ಸ್ಥಳೀಯ ಆಕಾಂಕ್ಷಿ ರಘುಚಂದನ್ ಬೆಂಬಲಿಗರ ಪ್ರತಿಭಟನೆ. ಗೋ ಬ್ಯಾಕ್ ಗೋವಿಂದ ಕಾರಜೋಳ ಅಂತ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಚಿತ್ರದುರ್ಗ ಬಿಜೆಪಿ ಕಚೇರಿಯ ಕಿಟಕಿ ಗಾಜನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಶಾಸಕ ಎಂ ಚಂದ್ರಪ್ಪ ಪುತ್ರ ರಘುಚಂದನ್ ಟಿಕೆಟ್ ಆಕಾಂಕ್ಷಿ ಆಗಿರುವಂತವರು. ನಗರದ ಡಿಸಿ ಸರ್ಕಲ್ನಿಂದ ಬಿಜೆಪಿ ಕಚೇರಿಯವರೆಗೆ ಇವತ್ತು ರ್ಯಾಲಿಯನ್ನ ಕೂಡ ಮಾಡಲಾಗಿದೆ ಇವರ ಬೆಂಬಲಿಗರಿಂದ. ಚಿತ್ರದುರ್ಗದಲ್ಲಿ ಬಿಜೆಪಿ ಕಚೇರಿಯ ಕಿಟಕಿ ಗ್ಲಾಸ್ಗಳನ್ನ ಒಡೆದು ಹಾಕಿದ್ದಾರೆ. ಗೋವಿಂದ್ ಕಾರಜೋಳಗೆ ಬೇಡ, ಈ ರಘುಚಂದನ್ ಅವರಿಗೆ ಟಿಕೆಟ್ ಅನ್ನ ಕೊಡಿ ಅಂತ ಅವರ ಬೆಂಬಲಿಗರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇವತ್ತು ನಾವಿಲ್ಲಿ ಒಂದ್ ಕಡೆ ನೋಡ್ತಾ ಇದೀವಿ, ಒಂದು ಕಡೆ ಸಭೆಯನ್ನ ಮಾಡಿದ್ದಾರೆ, ಬೇಡಿಕೆಗಳನ್ನ ಇಡ್ಲಾಗ್ತಾ ಇದೆ. ಮತ್ತೊಂದು ಕಡೆಯಿಂದ ಚಂದ್ರಪ್ಪ ಬೆಂಬಲಿಗರಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ, ರ್ಯಾಲಿ ಮಾಡಲಾಗಿದೆ, ಜೊತೆಗೆ ಕಿಟಕಿ ಗ್ಲಾಸುಗಳನ್ನ ಪೀಸ್ ಪೀಸ್ ಮಾಡಲಾಗಿದೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, we want local ಅಂತ ಕೇಳ್ತಾ ಇದ್ದಾರೆ ಜನ. ಈಗ ನಮ್ಮ ಚಿತ್ರದುರ್ಗ ಪ್ರತಿನಿಧಿ ವಿನಾಯಕ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಕೇಳ್ತಾ ಹೋಗೋಣ. ವಿನಾಯಕ್, ಈಗ ಗೋರ್ವಿ ಗೋವಿಂದ ಕಾರಜೋಳ ಬರುವಂತದ್ದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಗೋ ಬ್ಯಾಕ್ ಘೋಷಣೆ, ಕಿಟಕಿ ಗಾಜುಗಳಿಗೆ ಕೂಡ ಕಲ್ಲುಗಳನ್ನ ಎಸೆದಿರುವಂತದ್ದು, ಈ ಎಲ್ಲ ವಿಚಾರಗಳು ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮವನ್ನ ಅಲ್ಲಿ ಬೀರ್ತಾ ಇದ್ದಾವೆ ಅಂತ?
ರಾಘವೇಂದ್ರ ಗುಡಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಇಲ್ಲಿಯ ಸ್ಥಳೀಯ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಸ್ಥಳೀಯ ಆಕಾಂಕ್ಷಿಗಳ ಆಗ್ರಹವಾಗಿದೆ. ಇದೀಗ ಬಿಜೆಪಿ ವಲಯದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಮಾಜಿ ಸಚಿವ ಮತ್ತು ಡಿಸಿಎಂ ಆಗಿರ್ತ ಆಗಿದ್ದಂತಹ ಗೋವಿಂದ ಕಾರಜೋಳ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇದ್ದಂತೆನೆ ಇಲ್ಲಿಯ ಏನು ಸ್ಥಳೀಯ ಅಭ್ಯರ್ಥಿ ಎಂದು ಗುರುತಿಸಿಕೊಂಡಿರ್ತಕ್ಕಂತ ಶಾಸಕ ಎಂ ಚಂದ್ರಪ್ಪ ಅವರ ಪುತ್ರ ರಘುಚಂದನ್ ಅವರ ಬೆಂಬಲಿಗರು ಒಂದು ರೀತಿಯ ಅಸಮಾಧಾನವನ್ನ ಹೊರಹಾಕಿರುವಂತದ್ದು. ಅದು ಅಷ್ಟೇ ಅಲ್ಲ, ಚಿತ್ರದುರ್ಗ ಜಿಲ್ಲಾ ಕೇಂದ್ರ ಡಿಸಿ ಸರ್ಕಲ್ ಇಂದ ಬಿಜೆಪಿ ಕಚೇರಿವರೆಗೆ ಒಂದು ರ್ಯಾಲಿಯನ್ನ ಮಾಡಿ ಗೋವಿಂದ ಕಾರಜೋಳ ಅವರು ಏನು ಟಿಕೆಟ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ಬಿಜೆಪಿ ನಡ್ಕೊಳ್ತಾ ಇದೆ. ಇದು ನಿಜಕ್ಕೂ ಕೂಡ ಖಂಡನೀಯ. ಯಾವುದೇ ಕಾರಣಕ್ಕೂ ನಾವು ಅದನ್ನು ಒಪ್ಪೋದಿಲ್ಲ. ಗೋ ಬ್ಯಾಕ್ ಗೋವಿಂದ ಕಾರಜೋಳ ಅನ್ನುವಂತ ಪ್ಲೇ ಕಾರ್ಡ್ ಅನ್ನ ಹಿಡಿದು ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಇಲ್ಲಿಯ ಸ್ಥಳೀಯ ಅಭ್ಯರ್ಥಿಗೆ ಟಿಕೆಟ್ ಅನ್ನ ಕೊಡ್ಲೇಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿರುವಂತದ್ದು. ಜೊತೆ ಅಷ್ಟೇ ಅಲ್ಲದೆ ಬಿಜೆಪಿ ಕಚೇರಿಯ ನುಗ್ಗಿ ಏನು ಅಲ್ಲಿಯ ಜಿಲ್ಲಾಧ್ಯಕ್ಷರಿಗೆ ಮನವಿಯನ್ನ ಕೊಡುವಂತಹ ನಿಟ್ಟಿನಲ್ಲೂ ಕೂಡ ಅವರು ಆಕ್ರೋಶವನ್ನು ಹೊರಹಾಕುವಂತದ್ದು. ಜೊತೆಗೆ ಏನು ಕಿಟಕಿ ಗಾಜನ್ನು ಕೂಡ ಪುಡಿ ಮಾಡಿ ಅವರು ಕಿಡಿಕಾರಿರುವಂತದ್ದು. ಯಾಕೆಂತ ಹೇಳಿದ್ರೆ ಸ್ಥಳೀಯರಿಗೆ ಟಿಕೆಟ್ ಅನ್ನ ಕೊಟ್ರೆ ಮಾತ್ರ ಇಲ್ಲಿಯ ಜನರ ಸಮಸ್ಯೆಯನ್ನು ಅರಿತಾರೆ ಮತ್ತು ಅವರು ಇಲ್ಲಿಯ ಅಭಿವೃದ್ಧಿಗೆ ಸಾಕಷ್ಟು ಕೆಲಸವನ್ನ ಮಾಡ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಆಕ್ರೋಶವನ್ನು ಹೊರಹಾಕಿರುವಂತದ್ದು ರಾಘವೇಂದ್ರ ಗುಡಿ.
ಓಕೆ ಓಕೆ, ಧನ್ಯವಾದಗಳು ವಿನಾಯಕ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನ ಕರ್ನಾಟಕದಲ್ಲಿ ಬಿಜೆಪಿಯ ಎರಡನೇ ಲಿಸ್ಟ್, ಯಾರೆಲ್ಲ ಎಲೆಕ್ಷನ್ ನಿಲ್ತಾರೆ ಅನ್ನುವಂಥದ್ದು, ರಾಜ್ಯ ಬಿಜೆಪಿ ಎರಡನೇ ಲಿಸ್ಟ್ ಇವತ್ತು ಅಥವಾ ನಾಳೆ ರಿಲೀಸ್ ಆಗೋದು ಬಾಕಿ ಇದೆ. ಇನ್ನುಳಿದಂತ ಐದು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನ ಇವತ್ತು ಫೈನಲ್ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತು ತೀರ್ಮಾನ ಆಗುತ್ತೆ, ಮೋಸ್ಟ್ಲಿ ಇವತ್ತು ರಾತ್ರಿ ಅಥವಾ ನಾಳೆ ಕರ್ನಾಟಕದ ಸೀಟ್ಗಳನ್ನು ಘೋಷಣೆ ಆಗುತ್ತೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಘೋಷಣೆ ಆಗುತ್ತೆ. ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹಾಲು ಜೇನಿನಂತೆ ಕೆಲಸ ಮಾಡ್ತೀರಿ, ಅಣ್ಣ ತಮ್ಮಂದಿರಂತೆ ಕೆಲಸ ಮಾಡ್ತೀರಿ. ಒಟ್ಟಾರೆ ದೇವೇಗೌಡರು ಹೇಳಿದ ರೀತಿ ಆ ಪರಮೇಶ್ವರನ ಬೆಂಬಲ ಮೋದಿಯವರಿಗಿದೆ, ಅವ್ರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಅವ್ರ ಆಶೀರ್ವಾದ ಇದೆ ಅಂತ ದೇವೇಗೌಡರು ಹೇಳಿರೋದ್ರಿಂದ ನನಗೆ ನಮಗೆ ಗೆಲ್ಲುವಂಥದ್ದು ಸುಲಭ. ಅದರಿಂದ ಗೆಲುವು.
ಕೊನೆಗೂ ನಿರೀಕ್ಷೆಯಂತೆ ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ಗೆ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದೆ ಬಿಜೆಪಿ. ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ಗೆ ಕೊಟ್ಟಿರುವಂತದ್ದು ಬಿಜೆಪಿ. ಮಂಡ್ಯ, ಹಾಸನ ಜೊತೆಗೆ ಕೋಲಾರವನ್ನ ಕೂಡ ಜೆಡಿಎಸ್ಗೆ ಬಿಜೆಪಿ ಬಿಟ್ಟುಕೊಟ್ಟಿದೆ. ಬಿಜೆಪಿ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಈ ಘೋಷಣೆಯನ್ನ ಮಾಡಿದ್ದಾರೆ. ಜೆಡಿಎಸ್ಗೆ ಮೂರು ಸೀಟನ್ನ ಬಿಟ್ಟುಕೊಟ್ಟಿದ್ದೇವೆ, ಕೋಲಾರ ಸೀಟನ್ನ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಅಭ್ಯರ್ಥಿ ಬಗ್ಗೆ ಜೆಡಿಎಸ್ ನಾಯಕರು ನಿರ್ಧಾರವನ್ನ ಮಾಡ್ತಾರೆ ಅಂತ ಇವರು ಹೇಳಿರುವಂತದ್ದು. ಜೆಡಿಎಸ್ನಿಂದ ಮಲ್ಲೇಶ್ ಬಾಬುಗೆ ಟಿಕೆಟ್ ನೀಡೋ ಸಾಧ್ಯತೆ ಇದೆ ಅಂತ ಸದ್ಯ ಹೇಳಲಾಗ್ತಾ ಇದೆ. ಇನ್ನು ಕಾಂಗ್ರೆಸ್ನಿಂದ ಮುನಿಯಪ್ಪ ಅವರ ಅಳಿಯ ಚಿಕ್ಕ ಪೆದ್ದಣ್ಣ ಅಥವಾ ಎಲ್ ಹನುಮಂತಯ್ಯಗೆ ಟಿಕೆಟ್ ಕೊಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು.
हम अकेले नहीं लड़ रहे, ये लड़ाई हम जेडीएस के साथ मिलकर के लड़ रहे हैं। हमने मांड्या की सीट, हमने हासन की सीट और हमने कोलार की सीट जेडीएस को दी दी है तो हमारा नुकसान भी हुआ है, दी है तो हमारे वहां सांसद अगर रहे हैं दो सीटों पर तो हमारा नुकसान हुआ, उन सांसदों के टिकट कटे हैं। भारतीय जनता पार्टी अपने कार्यकर्ताओं के भविष्य की चिंता करने वाले पार्टी।
ತಿಮ್ಮೇಗೌಡ್ರೆ, ಇವತ್ತಿನ ನಾವು ವಿಚಾರವನ್ನ ನೋಡ್ತಾ ಇದ್ದೀವಿ. ಒಂದು ಕಡೆ ಬಿಜೆಪಿಯ ಟಿಕೆಟ್ ಬರುವಂತ ಸಾಧ್ಯತೆ ಇದೆ, ಜೊತೆಗೆ ಈಗ ಜೆಡಿಎಸ್ಗೆ ಮೂರು ಸ್ಥಾನವನ್ನ ಕೊಟ್ಟಿರುವಂತದ್ದು. ಈ ಮಧ್ಯ ಮೂಡುವಂತಹ ಪ್ರಶ್ನೆ ಅಂದ್ರೆ ಸ್ವಾಭಿಮಾನದ ಮಹಿಳೆ ಆಗಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆ ಏನಾಗಿರುತ್ತೆ? ಯಾಕಂದ್ರೆ ಮಂಡ್ಯ ಅವರಿಗೆ ಸಿಗ್ತಾ ಇಲ್ಲ.
ಆ, ರಾಜೇಂದ್ರ ಗುರು, ಬಹಳ ಮುಖ್ಯವಾಗಿ ಇದೀಗ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಾದ್ರೂ ಕೂಡ ನಾನು ಕಣಕ್ಕಿಳಿತೀನಿ, ನಾನು ಪ್ರಾಣ ಬಿಟ್ಟರು ಮಂಡ್ಯ ಬಿಡಲ್ಲ ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಂತ ಸಂದರ್ಭ ಮುಂದೆ ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆ ಏನು ಅನ್ನುವಂತ ಒಂದು ಕುತೂಹಲ ಮನೆ ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಮೂರು ಕ್ಷೇತ್ರಗಳನ್ನ ಜೆಡಿಎಸ್ ಬಿಟ್ಕೊಟ್ಟಿದ್ದೀರಿ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಜೆಡಿಎಸ್ ಅಂದ್ರೆ ಹಾಸನ, ಮಂಡ್ಯ ಮತ್ತೊಂದು ಕಡೆಯಾಗಿ ಕೋಲಾರ ಲೋಕಸಭಾ ಕ್ಷೇತ್ರಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಹೇಳಿಕೆಯನ್ನ ನೋಡ್ತಾ ಹೋದ್ರೆ ಎಲ್ಲೊಂದ್ ಕಡೆಯಾಗಿ ಬಿಜೆಪಿ ಬಾಗಿಲು ಸಂಸದ ಸುಮಲತಾ ಅಂಬರೀಶ್ ಅವರು ಬಾಗಿಲು ಬಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮುಂದಿನ ನಡೆಯನ್ನು ಪಕ್ಷೇತರವಾಗಿ ಏನಾದ್ರು ಕಣಕ್ಕಿಳಿತಾರ ಅಥವಾ ಕಾಂಗ್ರೆಸ್ ಏನಾದ್ರು ಬೆಂಬಲವನ್ನ ಕೊಡ್ತಾರಾ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಎರಡನೇ ಹಂತದ ನಾಯಕರು ಕೆಲ ಸುಮಲತಾ ಅಂಬರೀಶ್ ಅವರು ಬೆಂಬಲಿಗರೆಲ್ಲರೂ ಕೂಡ ಈಗಾಗಲೇ ಈ ಕಾಂಗ್ರೆಸ್ ಅನ್ನ ಬೆಂಬಲ ಕಾಂಗ್ರೆಸ್ ಬೆಂಬಲವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಮುಂಬರುವಂತ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ ಏನು ಪರಿಷತ್ ಸದಸ್ಯ ಸ್ಥಾನಕ್ಕೆ ಏನಾದ್ರು ಬೇಡಿಕೆ ಇತ್ತು, ಅವರು ಕಾಂಗ್ರೆಸ್ ಏನಾದ್ರು ಬೆಂಬಲವನ್ನ ಕೊಡ್ತಾರ ಅನ್ನುವಂಥದ್ದು. ಸೊ ಹೀಗಾಗಿ ಅವರು ಸಂಸದೆ ಸುಮಲತಾ
ತಿಮ್ಮೇಗೌಡ್ರೆ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ನಿಮ್ಮ ಧ್ವನಿ ಕೇಳಿಸಿದ್ದಾಗೆ ಮತ್ತಷ್ಟು ಸರಿ ಮಾಹಿತಿಯನ್ನು ಪಡೆದುಕೊಳ್ತೀವಿ. ಧನ್ಯವಾದ ನಿಮಗೆ. ಇನ್ನ ಮಂಡ್ಯ ಕ್ಷೇತ್ರ ಬಹುತೇಕ ಜೆಡಿಎಸ್ಗೆ ಫೈನಲ್ ಆದಂತ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಮೌನಕ್ಕೆ ಶರಣಾಗಿದ್ದಾರೆ ಸುಮಲತಾ ಅಂಬರೀಶ್. ಹೈಕಮಾಂಡ್ ಸೂಚನೆ ಮೇರೆಗೆ ಸುಮ್ಮನಾಗಿದ್ದಾರಾ ಸುಮಲತಾ ಅಂತ ಈಗ ಪ್ರಶ್ನೆ ಮೂಡ್ತಾ ಇದೆ. ನೂರಕ್ಕೆ ನೂರು ನಾನೇ ಮಂಡ್ಯ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರು ಸುಮಲತಾ. ದೆಹಲಿಗೆ ಹೋಗಿ ಬಂದ ಬೆನ್ನಲ್ಲೇ ಸೈಲೆಂಟ್ ಆಗಿದ್ದಾರೆ ಸುಮಲತಾ ಅಂತ ಹೇಳಲಾಗ್ತಾ ಇದೆ. ಈಗ ತಿಮ್ಮೇಗೌಡರು ಕೂಡ ಹೇಳ್ತಾ ಇದ್ರು, ಬೆಂಬಲಿಗರಿಗೂ ಕೂಡ ಸುಮ್ಮನಿರುವಂತೆ ತಿಳಿಸಿದ್ದಾರೆ ಸುಮಲತಾ ಅಂಬರೀಶ್. ಹೀಗಾಗಿ ಅವರ ಮುಂದಿನ ಪ್ಲಾನ್ ಅನ್ನ ಬಹುತೇಕವಾಗಿ ನಿರ್ಧಾರ ಮಾಡಲಾಗಿದೆಯಾ ಅಂತ ಈಗ ಭಾವನೆಗಳು ಮೂಡ್ತಾ ಇರುವಂತದ್ದು. ಸುಮಲತಾ ಅಂಬರೀಶ್ ಅವರು ಸಾಕಷ್ಟು ಬಾರಿ ಹೇಳಿದ್ರು, ಕಾಟೇರ ಆಡಿಯೋ ಬಿಡುಗಡೆ ಸಮಾರಂಭ ಇರ್ಬೋದು ಅಥವಾ ಅದರ ಗೆಲುವಿನ ಸಮಾರಂಭದಲ್ಲಿರ್ಬೋದು, ಫಿಫ್ಟಿ ಡೇಸ್ ಸಮಾರಂಭ ಇರ್ಬೋದು, ಆ ಸಂದರ್ಭದಲ್ಲೂ ಹೇಳಿದ್ರು ನಾನು ಮಂಡ್ಯಕ್ಕೆ ಬಂದೇ ಬರ್ತೇನೆ, ನಾ ಮಂಡ್ಯವನ್ನ ಬಿಟ್ಟು ಕೊಡೋದಿಲ್ಲ ಅಂತ. ಅದಾದ ಬಳಿಕ ಕೂಡ ಸಾಕಷ್ಟು ಬಾರಿ ಈ ಹೇಳಿಕೆಯನ್ನ ಪುನರಾವರ್ತನೆಯನ್ನ ಮಾಡಿದ್ರು ಸುಮಲತಾ ಅಂಬರೀಶ್. ಆದ್ರೆ ಯಾವಾಗ ಅವರು ದೆಹಲಿಗೆ ಹೋಗಿ ಬಂದ್ರು, ಇತ್ತೀಚೆಗೆ ಬಿಜೆಪಿಯ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆಯನ್ನ ಮಾಡಿ ಬಂದ್ರು, ಅದಾದ ಬಳಿಕ ಅವರು ಕೂಡ ಸೈಲೆಂಟ್ ಆಗಿದ್ದಾರೆ, ಅವರ ಬೆಂಬಲಿಗರು ಕೂಡ ಬಹುತೇಕವಾಗಿ ಸೈಲೆಂಟ್ ಆಗಿರುವಂತದ್ದು. ಹೀಗಾಗಿ ಯಾರೂ ಕೂಡ ಇಲ್ಲಿ ವಿರೋಧವಾಗಿ ಮಾತನಾಡಬೇಡಿ ಅಂತ ಅವರು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಖಂಡಿತವಾಗಿ ಕೂಡ ಬಿಜೆಪಿಯ ಹೈಕಮಾಂಡ್ ಏನಿದೆ, ಬಿಜೆಪಿಯ ನಾಯಕರೇನಿದ್ದಾರೆ, ಸುಮಲತಾ ಅಂಬರೀಶ್ ಅವರಿಗೆ ಮುಂಬರುವಂತಹ ದಿನಗಳಲ್ಲಿ ಒಳ್ಳೆಯ ಅವಕಾಶವನ್ನ ಕೊಡೋದ್ರ ಬಗ್ಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರಾ ಅಂತ ಸದ್ಯ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇನ್ನು ನಮ್ಮ ಮಂಡ್ಯ ಪ್ರತಿನಿಧಿ ಪ್ರತಿನಿಧಿಯಾಗಿರ್ತಕ್ಕಂಥ ಸುನೀಲ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಸುನೀಲ್, ಈಗ ನೋಡ್ತಾ ಇದೀವಿ ಮಂಡ್ಯದಿಂದ ಬಹುತೇಕವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರೇ ಸ್ಪರ್ಧೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮಂಡ್ಯ ಸೀಟ್ ಏನಿದೆ ಅದನ್ನ ಬಿಜೆಪಿ ಬಿಟ್ಟು ಕೊಟ್ಟಿರುವಂತದ್ದು. ಹೀಗಾಗಿ ಈ ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್ ಅವರ ಬೆಂಬಲಿಗರು ಏನಂತಿದ್ದಾರೆ, ಅವರ ಕಡೆಯಿಂದ ಏನಾದ್ರೂ ಮಾಹಿತಿ ಅಥವಾ ಸೂಚನೆ ಸಿಕ್ಕಿದೆಯಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ರಾಘವೇಂದ್ರ, ಏನು ದೆಹಲಿಗೆ ಸುಮಲತಾ ಅವರು ಏನು ಹೈಕಮಾಂಡ್ ಬುಲಾವನ್ನ ನೀಡಿತ್ತು. ಹೋಗಿದ್ದಂತಹ ಸಂದರ್ಭದಲ್ಲಿ ದೆಹಲಿಯಲ್ಲಿ ಏನು ಬಿಜೆಪಿಯ ಹಿರಿಯ ನಾಯಕರೇನಿದ್ದಾರೆ ಅವ್ರ ಜೊತೆ ಮಾತುಕತೆಯನ್ನ ನಡೆಸಿ ವಾಪಸ್ ಮತ್ತೆ ವಾಪಸ್ ಬಂದಿರುವಂತದ್ದು ಸುಮಲತಾ ಅವರು. ಹೀಗಾಗಿ ಎಲ್ಲೋ ಒಂದು ಕಡೆ ದೆಹಲಿಗೆ ಹೋಗಿ ಬಂದ ನಂತರ ಸುಮಲತಾ ಅವರು ಆ ಆ, ಹೈಕಮಾಂಡ್ ನಾಯಕರ ಸೂಚನೆಯಂತೆ ಸುಮ್ಮನಿದ್ದಾರಾ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಪದೇ ಪದೇ ಮಂಡ್ಯಗೆ ಆಗಮಿಸ್ತಿದ್ರು, ನಾನೇ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮಂಡ್ಯ ಅಭ್ಯರ್ಥಿ ಆಗ್ತೇನೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ರು, ಸಾಕಷ್ಟು ವಿಶ್ವಾಸವನ್ನ ಹೊಂದಿದ್ರು. ಆದ್ರೆ ಹೈಕಮಾಂಡ್ ಯಾವಾಗ ದೆಹಲಿಗೆ ಕರ್ಸ್ಕೊಳ್ತು, ಅಲ್ಲಿ ಮಾತುಕತೆಯ ಬಳಿಕ ಅವರು ವಾಪಸ್ಸಾದ ನಂತರ ಅವರು ಮಂಡ್ಯಗೆ ಬರ್ದೇ ಇರುವಂತದ್ದು, ಬೆಂಗಳೂರಿನಲ್ಲೇ ಇರುವಂತದ್ದು, ಆ, ಇವೆಲ್ಲವನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಸೂಚನೆಯನ್ನ ಕೊಡ್ತಾ ಅವ್ರಿಗೆ ಸುಮ್ಮನಿರ್ಬೇಕು ಅನ್ನುವಂತ ಆ, ಮಾತನ್ನ ಹೇಳ್ತಾ ಅನ್ನುವಂಥದ್ದು ಇಲ್ಲಿ ಆ, ಕಂಡು ಬರ್ತಾ ಇರುವಂತದ್ದು. ಹೀಗಾಗಿ ಸುಮಲತಾ ಆಗ್ಬೋದು, ಸುಮಲತಾ ಬೆಂಬಲಿಗರಾಗ್ಬೋದು, ಇವ್ರು ಯಾರು ಕೂಡ ಈಗ ಮಾಧ್ಯಮದ ಮುಂದೆ ಬರ್ತಾ ಇಲ್ಲ. ಸದ್ಯಕ್ಕೆ ಮೌನಕ್ಕೆ ಅವರು ಶರಣಾಗಿದ್ದಾರಾ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡಿ ಬರ್ತಾ ಇರುವಂತದ್ದು. ಇನ್ನು ಮತ್ತೊಂದು ಕಡೆ ನ್ಯೂಸ್ ಏಟೀನ್ ಸಾಕಷ್ಟು ಬಾರಿ ಸುದ್ದಿಗಳನ್ನ ಮಾಡಿತ್ತು.
ಓಕೆ,
ಕುಮಾರಸ್ವಾಮಿ ಅವರೇ ಮಂಡ್ಯ ಅಭ್ಯರ್ಥಿ ಆಗ್ತಾರೆ ಅನ್ನುವಂತ ಮಾಹಿತಿಯನ್ನ ಕೂಡ ಕೊಟ್ಟಿತ್ತು. ಅಂದ್ರೆ ಜೆಡಿಎಸ್ ಮೂಲಗಳಿಂದ ಖಚಿತ ಮಾಹಿತಿ ದೊರಕಿತ್ತು. ಈಗಾಗಲೇ ಕಳೆದ ಒಂದು ತಿಂಗಳಿಂದಲೂ ಕೂಡ ಮಂಡ್ಯ ಕ್ಷೇತ್ರದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನುವಂತ ಸುದ್ದಿಗಳನ್ನು ಕೂಡ ನಾವು ಬಿತ್ತರಿಸಿದ್ವಿ. ಅದೇ ರೀತಿ ಈಗ ಮಂಡ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಬಹುತೇಕ ಫಿಕ್ಸ್ ಆಗಿರುವಂತದ್ದು. ರಾಘವೇಂದ್ರ.
ಧನ್ಯವಾದಗಳು ಸುನಿಲ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ರಾಜ್ಯದಲ್ಲಿ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಬೇಕು, ಶಿವಮೊಗ್ಗದಲ್ಲಿ ಮಾತ್ರ ಬಿ ವೈ ರಾಘವೇಂದ್ರ ವಿರುದ್ಧ ಗೆಲ್ತೇನೆ, ಗೆದ್ದು ಮತ್ತೆ ಬಿಜೆಪಿಯನ್ನ ಸೇರ್ತೇನೆ ಅಂತ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕರು ಹೌದು, ಡಿಸಿಎಂ ಆಗಿದ್ದಂಥವರು ಈಶ್ವರಪ್ಪ ಈಗ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲೋದನ್ನಾಗಿ ಘೋಷಣೆಯನ್ನ ಮಾಡಿದ್ದಾರೆ. ನಾನು ಬ್ಲ್ಯಾಕ್ ಮೇಲ್ ಮಾಡಲು ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ, ನಾನು ಗೆದ್ರೆ ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬದ ಹಿಡಿತ ಕಡಿಮೆ ಆಗುತ್ತೆ. ಶಿವಮೊಗ್ಗದಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿ ಈಶ್ವರಪ್ಪ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು.
ನಾನಂತೂ ಇಷ್ಟೊಂದು ಬೆಂಬಲ ಸಿಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾನು ಗೆಲ್ತೇನೆ. ಗೆದ್ದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಶಿವಮೊಗ್ಗ ಜಿಲ್ಲೆಯ ಮತದಾರರ ಪರವಾಗಿ ನಾನು ಕೈ ಎತ್ತುತ್ತೇನೆ ಅನ್ನೋಂಥ ವಿಶ್ವಾಸ ನನಗಿದೆ. ನಾನು ಗೆಲ್ತೇನೆ, ನಮ್ಮ ಇಡೀ ಕ್ಷೇತ್ರದ ಜನ ಇಟ್ಟರಂಥ ವಿಶ್ವಾಸವನ್ನು ಉಳಿಸ್ಕೋತೇನೆ ಮತ್ತು ಮೋದಿ ಪ್ರಧಾನಮಂತ್ರಿ ಆಗೋದಕ್ಕೆ ಪೂರ್ಣ ಬೆಂಬಲವನ್ನು ನಾನು ವ್ಯಕ್ತಪಡಿಸ್ತೇನೆ ಅಂತ ಅಂಶವನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನಂತೂ ಇಷ್ಟೊಂದು ಬೆಂಬಲ ಸಿಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ.
ಇನ್ನ ಬಿ ಎಸ್ ಯಡಿಯೂರಪ್ಪ ಮೊದಲಿನಿಂದಲೇ ಹೊಂದಾಣಿಕೆ ರಾಜಕೀಯವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ವರುಣಾ ಶಿಕಾರಿಪುರದಲ್ಲಿ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು ಅಂತ ಬಿಜೆಪಿಯ ರೆಬೆಲ್ ನಾಯಕ ಈಶ್ವರಪ್ಪ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಶಿವಮೊಗ್ಗದಲ್ಲೂ ಕಾಂಗ್ರೆಸ್ನಿಂದ ಡಮ್ಮಿ ಡಮ್ಮಿ ಅಭ್ಯರ್ಥಿಯನ್ನ ಹಾಕಿದ್ದಾರೆ. ನಾನು ಹೇಳ್ತಿಲ್ಲ, ಅವರ ಪಕ್ಷದವರೇ ಹೇಳ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ರೆಬೆಲ್ ನಾಯಕ ಈಶ್ವರಪ್ಪ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು.
ಒಂದರ್ಥದಲ್ಲಿ ನೋಡೋದಾದ್ರೆ ಪರೋಕ್ಷವಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರು ಡಮ್ಮಿ ಅಭ್ಯರ್ಥಿ ಅಂತ ಕೂಡ ಈಶ್ವರಪ್ಪ ಹೇಳಿರುವಂತದ್ದು. ಆದ್ರೆ ಇದನ್ನ ನಾನು ಹೇಳ್ತಾ ಇಲ್ಲ, ಅವರ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಅಂತ ಹೇಳಿ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ಕಾಂಗ್ರೆಸ್ಸಿಂದನೂ ಬಹಳ ಜನ ಫೋನ್ ಮಾಡ್ತಾ ಇದ್ದಾರೆ, ನಮ್ಮ ಅಭ್ಯರ್ಥಿ ಬಗ್ಗೆ ಬಹಳ ಜನಕ್ಕೆ ಸಮಾಧಾನ ಇಲ್ಲ. ಅವ್ರು ಕೆಲವರು ಹೇಳ್ತಾರೆ, ನಾನು ಹೇಳಿದ್ದಂತ ಅನ್ಕೋಬೇಡಿ, ಇವರು ಡಮ್ಮಿ ಹಾಕ್ಸ್ಕೊಂಡ್ಬಂದಿದ್ದಾರೆ ಯಡಿಯೂರಪ್ಪನವರು, ನಾನು ಹೇಳಿದ್ದಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಯಡಿಯೂರಪ್ಪನವ್ರಿಗೆ ಈ, ಈ ಒಂದು ಹೊಂದಾಣಿಕೆ ರಾಜಕಾರಣ ಗೊತ್ತು. ಮೊನ್ನೆ ಶಿಕಾರಿಪುರ ಮತ್ತು ವರುಣ ಅಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡಿದ್ರು, ಮಗನ ಅದೇ ಲೆಕ್ಕದಲ್ಲಿ ಗೆಲ್ಲಿಸಿದ್ರು. ಇದೇ ಪ್ರಕಾರ ಇಲ್ಲೂ ಕೂಡ ರಾಜಕಾರಣ ಮಾಡಕ್ಕೆ ಹೊರಟಿದ್ರು. ಈಗ ನೀವು ನಿಂತಿರೋದ್ರಿಂದ ಆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಿಂದ ಕಾಂಗ್ರೆಸ್ಸಿಗರು ಓಟು ನೋವಾಗಿರೋಂಥ ಎಲ್ಲ ಕಾಂಗ್ರೆಸ್ಸಿಗರು ನಾವು ಖಂಡಿತ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಅನೇಕರು ನನಗೆ ಫೋನ್ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿ ಯೋಜನೆಗಳೇ ಅಸ್ತ್ರವಾಗಿರುವಂತದ್ದು. ಇದರ ಸಮರ್ಪಕ ಜಾರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಿಗೆ ಎಚ್ಚರಿಕೆಯನ್ನ ಕೂಡ ಅವರು ಕೊಟ್ಟಿರುವಂತದ್ದು. ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಿಗೆ ಕೊಟ್ಟಿರ್ತಕ್ಕಂಥ ಎಚ್ಚರಿಕೆ, ನಾವು ನಿಮ್ಮ ಕೆಲಸವನ್ನ ವಾಶ್ ಮಾಡ್ತೇವೆ, ಸಿಎಂ ನಿವಾಸದಲ್ಲಿ ವಾರ್ ರೂಮ್ ಇರುತ್ತೆ, ನನ್ನ ಕಚೇರಿಯಲ್ಲೂ ಕೂಡ ವಾರ್ ರೂಮ್ ಇರುತ್ತೆ, ಬೂತ್ನಲ್ಲಿ ಮತ ಕೊಡಿಸುವುದು ನಿಮ್ಮ ಹೊಣೆ, ಇಲ್ಲವಾದರೆ ನಿಮ್ಮ ನಾಯಕತ್ವವೇ ಇರೋದಿಲ್ಲ ಅಂತ ಮುಖಂಡರಿಗೆ ಎಚ್ಚರಿಕೆಯನ್ನ ರವಾನಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಬೂತ್ನಲ್ಲಿ ಮತ ಕೊಡಿಸುವುದು ನಿಮ್ಮ ಹೊಣೆ ಅಂತ ಹೊಣೆಗಾರಿಕೆಯನ್ನ ಕೊಟ್ಟಿರುವಂತದ್ದು, ಇಲ್ಲವಾದರೆ ನಿಮ್ಮ ನಾಯಕತ್ವವೇ ಇರೋದಿಲ್ಲ ಅಂತ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮುಖಂಡರಿಗೆ ಎಚ್ಚರಿಕೆಯನ್ನ ರವಾನಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಗ್ಯಾರಂಟಿ ಯೋಜನೆ ಸರಿಯಾಗಿ ಸಮರ್ಪಕ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕು, ಬೂತ್ನಲ್ಲಿ ನೀವು ಮತವನ್ನ ಕೊಡಿಸಬೇಕು ಅಂತ ತಾಕೀತನ್ನ ಮಾಡುವುದರ ಜೊತೆಗೆ ಎಚ್ಚರಿಕೆ ಕೊಟ್ಟಿರುವಂತದ್ದು.
ಎಲ್ಲ ಸೇರಿ ಎರಡೆರಡು ಬೂತ್ ನೀವು ಜವಾಬ್ದಾರಿ ಪಂಚಾಯತಿ ಎಲ್ಲ ಸೇರಿ ಎರಡೆರಡು ಬೂತ್ ನೀವು ಜವಾಬ್ದಾರಿ ಪಂಚಾಯತಿನ ನೀವು ವಹಿಸ್ಕೊಂಡು ಆ ಪಂಚಾಯತಿಗೆ ಲೀಡ್ ಕೊಡಿಸುವಂತ ಕೆಲಸ ಮಾಡಿ. ಅದಕ್ಕಿನ್ನ ಇನ್ನೊಂದು ಸೇವೆ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೇನು ಬೇಡ. ನಮ್ಮ ಗ್ಯಾರಂಟಿಗಳನ್ನ ಮನಮನೆ ಕೊಟ್ಟು ಮತವಾಗಿ ಪರಿವರ್ತನೆಯನ್ನ ಮಾಡ್ತೀರಿ ಅನ್ನೋದು ಒಂದು ನಂಬಿಕೆ, ಅದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಮಾತು ಕೊಡೋದು ಮುಖ್ಯ ಅಲ್ಲ, ನೀವು ಆ ಮಾತನ್ನ ಉಳಿಸ್ಕೊಳ್ಬೇಕು. ನೀವು ಅವ್ರನ್ನ ಬ್ಲಾಕ್ ಅವ್ರು ನಂಬ್ಕೊಂಡು, ಎಂ ಎಲ್ ಎ ನಂಬ್ಕೊಂಡು ಅವೆಲ್ಲ ಕಾಯ್ಕೊಳಕ್ ಹೋಗ್ಬೇಡಿ. ನಿಮ್ ನಿಮ್ ಜವಾಬ್ದಾರಿ ಇದು. ಯಾರ್ ಜವಾಬ್ದಾರಿ? ವೋಟ್ ತಗೊಂಡು ನಾಲ್ಕು ಜನ ತಗೊಂಡು ಬ್ಲಾಕ್ ಅವ್ರಿಗೆ ಹೇಳ್ತೀವಿ. ಇವತ್ತು ಎಂ ಎಲ್ ಎಗಳೆಲ್ಲ ಕರೆದಿದ್ದೀವಿ, ಡಿಫೀಟ್ ಕ್ಯಾಂಡಿಡೇಟ್ ಎಲ್ಲ ಕರೆದಿದ್ದೀವಿ, ಅವ್ರಿಗೆ ಹೇಳ್ತೀವಿ ನಾವು ಇವತ್ತು ಸಿಕ್ತಾಗ ಹೇಳ್ತೀವಿ, ನಿಮ್ಮನ್ನ ಬಳಸ್ಕೊಂಡು ಒಂದೊಂದು ಬೂತ್ಗೆ ನಾಲ್ಕ್ ನಾಲ್ಕು ಜನ ಐದೈದು ಜನನ ಹಾಕಿ ಮನೆ ಮನೆಗೆ ಕಳಿಸಿ ಮನೆ ಮನೆಗೆ ಹೋಗ್ಬೇಕು. ಆಮೇಲೆ ನೀವು ಮನೆ ಮನೆಗೆ ಹೋಗ್ತಾ ಇರೋದು ನಾವು ಒಂದು ನಂಬರ್ ಕೊಡ್ತೀವಿ ನಿಮ್ಗೆ, ಒಂದೊಂದು ನಂಬರ್ ಕೊಡ್ತೀವಿ. ವಾರ್ ರೂಮ್ ಇಂದ ಒಂದು ನಂಬರ್ ಕೊಡ್ತಾರೆ, ಮೆರೋಸ್ ಒಂದು ನಂಬರ್ ಕೊಡ್ತಾರೆ. ನೀವು ಒಂದು ಫೋನ್ ಇದನ್ನ ವಿಡಿಯೋ ಮಾಡ್ಬಿಟ್ಟು ಇಲ್ಲ ಒಂದು ಫೋಟೋ ಕ್ಲಿಕ್ ಮಾಡ್ಬಿಟ್ಟು ಒಂದು ಟಕ್ನ ಪೋಸ್ಟ್ ಮಾಡಬೇಕು.
ಇನ್ನು ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿಯವರು ನಸುಗುನ್ನಿ ಕಾಯಿಗಳಿದ್ದಂತೆ, ಸುಳ್ಳೇ ಬಿಜೆಪಿ ನಾಯಕರ ಮನೆ ದೇವರು, ಸುಳ್ಳನ್ನೋದು ಬಿಜೆಪಿ ನಾಯಕರ ಮನೆ ದೇವರು ಅಂತ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿಯನ್ನ ಮಾಡಿದ್ದಾರೆ. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ನಡೆಸಿರುವಂತಹ ವಾಗ್ದಾಳಿ ಇದು. ಬಿಜೆಪಿ ಸಂವಿಧಾನದ ಮೇಲೆ ನಂಬಿಕೆಯನ್ನ ಇಟ್ಟಿಲ್ಲ, ದಲಿತರಿಗೆ ಗೌರವ ಸಿಗಬೇಕು ಅಂತ ಕೂಡ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಗೌರವ ಸಿಗಬೇಕಾದ್ರೆ ಗ್ಯಾರಂಟಿಗಳನ್ನ ಕೊಡಬೇಕು ಅಂತ ಕೂಡ ಸಿಎಂ ಸಿದ್ದರಾಮಯ್ಯ ಹೇಳಿರುವಂತದ್ದು.
ಯಾರು ಬೇಕಾದ್ರೂ ಹೋಗ್ಬೋದು ಸರ್ಕಾರಿ ಬಸ್ನಲ್ಲಿ. ಯಾವ್ದಾದ್ರು ಮಾಡಿತ್ತ ಹಿಂಗೆ ಮೂರುವರೆ ಕೋಟಿ ಹೆಣ್ಮಕ್ಳು ಕೂಡ ತಿರುಗಾಡ್ಬೋದು. ಸೊ ಇದನ್ನ ಅವ್ರು ತಿಳಿಸ್ಬೇಕಲ್ಲ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋದು ಇದು ಅಂತ ಗೊತ್ತಾಗಬೇಕಲ್ಲ ಅವ್ರಿಗೆ. ಯಾಕಂತಂದ್ರೆ ಈ ಬಿಜೆಪಿ ಅವರು ಇದಾರಲ್ಲ, ಈ ಮುಸ್ಕುನಿಕಾಯಿ ಅಂತೀವಿ ನಾವು ಇದರಲ್ಲಿ ನಮ್ಮ ಹಳ್ಳಿನಲ್ಲಿ, ಆ ತರ ಬರೀ ಸುಳ್ಳೇ ಹೇಳೋದು ಗಿರಾಕಿಗಳು. ಅವ್ರಿಗೆ ಸತ್ಯ ಹೇಳಿ ಗೊತ್ತೇ ಇಲ್ಲ ಅವ್ರಿಗೆ. ಅದಕ್ಕೆ ನಾನು ಅನೇಕ ಸಲ ಹೇಳ್ತೀನಿ, ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು, ಬೇರೆ ಏನ್ ಹೇಳೋದಿಲ್ಲ, ಬರೀ ಸುಳ್ಳೇ ಹೇಳೋದು. ಆ ಸುಳ್ಳನ್ನ ಸುಳ್ಳು ಅಂತ ಮಾಡೋರು ಯಾರು? ನೀವು. ಈ ಗುಲಾಮ್ಗಿರಿ ಸಂಕೇತ ಇದು ಹೊರಗಡೆ ಬರಬೇಕಲ್ಲ. ನೋಡಿ, ನಮ್ಮ ದೇಶದಲ್ಲಿ ಹೆಂಗಿದೆ ಅಂತಂದ್ರೆ ವ್ಯವಸ್ಥೆ, ಒಬ್ಬ ಶ್ರೀಮಂತ ದಲಿತರವನು ವಿದ್ಯಾವಂತ ದಲಿತರವನಾಗಿದ್ರು ಕೂಡ ಅವನಿಗೆ ಬಹಳ ಸಿಂಗುಲರ್ ಆಗಿ ಮಾತಾಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ. ಒಬ್ಬ ಬಡವರಾಗಿದ್ದಂಥ ಬ್ರಾಹ್ಮಣ ಜಾತಿ ಮೇಲ್ಜಾತಿ ಹುಟ್ಟಿದಂಥವ್ರಿಗೆ ಅವ್ರಿಗೆ ಬಹುವಚನದಲ್ಲಿ ಮಾತಾಡ್ತೀವಿ. ಈ ಭಾವನೆ ಬೆಳಕ ಬಂದ್ಬಿಟ್ಟಿದೆ ಸಾವಿರಾರು.
ಇನ್ನು ತುಮಕೂರಿನ ಕುಚ್ಚಂಗಿ ಕೆರೆಯಲ್ಲಿ ಮೂವರ ಶವ ಪತ್ತೆಯಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಗಳು ಬಂದಿರುವಂತದ್ದು. ಬಂಗಾರದ ಆಸೆಗೆ ಬಿದ್ದು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಮೂವರು. ಪೊಲೀಸರ ತನಿಖೆ ವೇಳೆ ಕೊಲೆಯ ಅಸಲಿ ಸತ್ಯ ಬಯಲಾಗಿರುವಂತದ್ದು. ನಮ್ಮ ಜಮೀನಿನಲ್ಲಿ ಚಿನ್ನದ ಹಂಡೆ ಸಿಕ್ಕಿದೆಯೇ ಅಂತ ಮಾಹಿತಿಯನ್ನು ಕೊಡಲಾಗಿತ್ತಂತೆ. ಕಡಿಮೆ ಬೆಲೆಗೆ ಚಿನ್ನವನ್ನ ಕೊಡ್ತೀವಿ ಅಂತ ನಂಬಿಸಿದ್ರಂತೆ ಆರೋಪಿಗಳು. ಬೆಳ್ತಂಗಡಿಯಿಂದ ತುಮಕೂರಿಗೆ ಹಣದ ಸಮೇತ ಬಂದಿದ್ರು ಮೂವರು. ಕಡಿಮೆ ಬೆಲೆಗೆ ಚಿನ್ನ ಸಿಗುತ್ತೆ ಅನ್ನುವಂತ ಆಸೆಯಿಂದ ಹಣವನ್ನ ದೋಚೋದಕ್ಕಾಗಿ ಮೂವರನ್ನ ಕೊಲೆಗೈದಿದ್ರು ಆರೋಪಿಗಳು ಅಂತಕ್ಕಂತ ಹೇಳಲಾಗ್ತಾ ಇದೆ. ಮೂವರನ್ನ ಹೊಡೆದು ಕೈ ಕಾಲು ಕಟ್ಟಿ ಹಾಕಿ ಕೊಲೆಯನ್ನ ಮಾಡಲಾಗಿದೆ. ಕಾರಿನಲ್ಲಿ ಶವಗಳನ್ನ ಇಟ್ಟುಕೊಂಡು ಬೆಂಕಿಯನ್ನ ಕೂಡ ಹಚ್ಚಿದ್ರು ದುಷ್ಕರ್ಮಿಗಳು ಅಂತ ಮಾಹಿತಿ ಇರುವಂತದ್ದು. ರಿಯಲ್ ಎಸ್ಟೇಟ್ ಕೆಲಸವನ್ನ ಮಾಡ್ತಿದ್ದಂತಹ ಮೃತ ಇಸಾಕ್ ತುಮಕೂರು ಮೂಲದ ಸ್ವಾಮಿ ಎಂಬಾತನ ಪರಿಚಯದ ಮೂಲಕ ತುಮಕೂರಿಗೆ ಬಂದಿದ್ದ.
ಗುರುವಾರ ಸಂಜೆ ತನಕ ಕುಟುಂಬಸ್ಥರ ಜೊತೆ ಸಂಪರ್ಕದಲ್ಲಿದ್ದ ಇಸಾಕ್. ಗುರುವಾರ ರಾತ್ರಿ ಇಸಾಕ್ನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತೆ. ಕಾರಿನಿಂದ ಮೃತರ ಗುರುತುವನ್ನ ಪತ್ತೆ ಮಾಡಿದ್ದಾರೆ ಪೊಲೀಸರು. ಸದ್ಯ ಪ್ರಕರಣ ಸಂಬಂಧಪಟ್ಟಂತೆ ಆರು ಜನರನ್ನ ವಶಕ್ಕೆ ಪಡೆಯಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.